ಇದು ನಮ್ಮದು ಸನ್ನಿಧಿ prakritik paint ಆ ಹಳೆ ಅಂಗಡಿಯಲ್ಲಿದೆ ಮಂಗಳೂರಿನ. ಆ, ನಾವು ಗೋವಿನ ಸಗಣಿಯಿಂದ ಪ್ರ- ಇದು ಪರಿಸರ ಸ್ನೇಹಿಯಾದ ಪೇಂಟ್ ಅನ್ನು ತಯಾರಿಸ್ತಾ ಇದ್ದೇವೆ. ಈಗ ಅದ ಮೂರು ವರ್ಷ ಆಯ್ತು ನಾವು ಸ್ಟಾರ್ಟ್ ಮಾಡಿ. ಈಗ ನಮ್ಮ ಸೋಷಿಯಲ್ ಮೀಡಿಯಾದಿಂದಾಗಿ ನಮ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆ, ಇದು ಮೈನ್ ಮೇನ್ಲಿ ನಾವು ಹಸುವಿನ ಸೆಗಣಿಯಿಂದ ತಯಾರಿಸಿರುವುದರಿಂದ ಇದರಲ್ಲಿ ನ್ಯಾಚುರಲ್ ಆಗಿ ಆಂಟಿ ಫಂಗಲ್, ಆಂಟಿ ಬ್ಯಾಕ್ಟೀರಿಯಲ್ ಗುಣ ಇದೆ. ಮತ್ತೆ ಇದು ಬಿಳಿ ಬಣ್ಣದಲ್ಲಿ ಬರ್ತದೆ. ಮತ್ತೆ ಇದಕ್ಕೆ ಬೇಕಾದ ಕಲರ್ ಅನ್ನು ಹಾಕ್ಬೋದು. ಮತ್ತು ಇದು ಸ್ಮೆಲ್ ಎಲ್ಲ ಇಲ್ಲ.
ಸ್ಮೆಲ್ ಇಲ್ಲ ಬೇರೆ.
ಜಸ್ಟ್ ನೋಡುದಿದ್ರೆ ನೋಡಿ ಹ, ನೋಡಿ, ಸ್ಮೆಲ್ ಇಲ್ಲ.
ಇದು ದನದ ಸೆಗಣಿ.
ಹ, ಇದು ನಾವು ಇದು ಟ್ರೀಟೆಡ್ ಸೆಗಣಿಯ ನೀರು.
ಸೆಗಣಿ.
ಇದನ್ನು ಸಿ ಎಂ ಸಿ ಅಂತ ಹೇಳ್ತೇವೆ, ಕಾರ್ಬಾಕ್ಸಿ ಕಾರ್ಬಾಕ್ಸಿ ಮಿಥಿಲ್ ಸೆಲ್ಯುಲೋಸ್ ಅಂತ ಹೇಳ್ತೇವೆ ಇದನ್ನು.
ಅಲ್ಲ, ಇದೇನಕ್ಕೆ?
ಇದು ಇದ್ರ ಇದು ನಮ್ಮದು ಸೆಗಣಿಯ ನೀರು ಟ್ರೀಟೆಡ್.
ಹಾ, ಟ್ರೀಟೆಡ್
ಹಾ, ಇದರಲ್ಲಿ
ಪೇಂಟ್
ಮಾಡ್ತಿದ್ದೇವೆ.
ಮಾಡ್ತಿದ್ದೇವೆ.
ಬಟ್ ಇದಕ್ಕೆ ಇದು ನಾರ್ಮಲ್ ಪೇಂಟ್ ತರಾನೇ.
ಹಾ, ನಾರ್ಮಲ್ ಪೇಂಟ್ ತರನೇ, ಆದ್ರೆ ಇದರಲ್ಲಿ ಸ್ಮೆಲ್ ಇಲ್ಲ ನೋಡಿ.
ಗೊತ್ತಾಯ್ತು.
ಹಾ ಹಾ.
ಮತ್ತೆ ಕೂಲಿಂಗ್ ಎಫೆಕ್ಟ್ ಕೊಡ್ತದೆ.
ಇದು ಮೇನ್ ಆಗಿ ಕೂಲಿಂಗ್ ಎಫೆಕ್ಟ್ ಕೊಡ್ತದೆ.
ರೇಟ್ ಎಷ್ಟಿದೆ?
ರೇಟ್ ಕಮ್ಮಿ ಇದೆ, ಬೇರೆ ಬೇರೆ ಪೇಂಟ್ ಕಂಪೇರ್ ಮಾಡಿ.
ಅಲ್ಲ ಅಲ್ಲ, ಬೇರೆ ಪೇಂಟ್ ಕಂಪೇರ್ ಮಾಡಿದ್ರೆ
ಅದೇ ಕಮ್ಮಿ ಇದೆ.
ಗಮ್ ಇದೆ ಹಾಗೆ. ಮತ್ತೆ ಇದು ಮೇನ್ ಆಗಿ ಅದೇ ಕೂಲಿಂಗ್ ಎಫೆಕ್ಟ್ ಕೊಡ್ತದೆ. ಅಂದ್ರೆ ಇದು ನೋಡಿ, ಹಾ ಹೌದು ಹೌದು, ಮೊದ್ಲೆಲ್ಲ ಮನೆಗಳಿಗೆಲ್ಲ ಸಾರಿಸ್ತಿದ್ರು.
ಈಗ ವೈಟ್ ಎಷ್ಟು ಈಗ?
ಇದು ನೂರ ತೊಂಬತ್ತು. ಹಾ, ಓಕೆ.
ಸುಣ್ಣದಿಂದ ಮಾಡಿರೋದು ಯಾವ್ದಿಲ್ವಾ?
ಅದು ಸುಣ್ಣ ಹಾಕಿ ಹಾಕಿ ಮಾಡುದು.
ಈ ಸೆಗಣಿಗೆ
ಹ. ಇದು ನ್ಯಾಚುರಲ್ ಥಿಂಗ್ಸ್ ಯೂಸ್ ಮಾಡಿ ನಾವು ಮಾಡ್ತಾ ಇದ್ದೇವೆ.
ನಮ್ಗೇನಂದ್ರೆ ಕಂಗಿಗೆ
ಆ, ಅದು ಹೊಡಿತಾರೆ.
ಪ್ರೈಮರ್ ಹಾಕ್ತಾರೆ. ಇದು ಪ್ರೈಮರ್ ದನ.
ಪ್ರೈಮರ್.
ಇದು ಹಾ ಗೊತ್ತಾಯ್ತು.
ಕಂಗಿಗೆ ಇದೆಯಲ್ಲ, ಕೂಲಿಂಗ್.
ಹಾ ಹೌದು, ಇದು ಪ್ರೈಮರ್ ಅನ್ನು ಈ ಬಿಸಿಲಿಂದ ರಕ್ಷಿಸ್ಲಿಕ್ಕೆ ಇದನ್ನು ಡೈರೆಕ್ಟ್ ಆಗಿ ನೀರ್ ಹಾಕಿ ಹೊಡಿತಾರೆ.
ಡೈರೆಕ್ಟ್ ಆಗಿ ಹೊಡಿಯೋದು ಅಥವಾ ಮಾಡ್ಬೇಕಾ? ನೀರಾಕಿ.
ಮತ್ತೆ
ತರ್ಟಿ ಪರ್ಸೆಂಟ್ ನೀರು ಹಾಕಿ.
ತರ್ಟಿ ಪರ್ಸೆಂಟ್.
ನಾವೀಗ ವಾಲ್ ಪೇಂಟ್ ಅಂತ ಸ್ಟಾರ್ಟ್ ಮಾಡಿದ್ರು ಜನಗಳು ಅದನ್ನು ಆ ಅಡಿಕೆ ಗಿಡಕ್ಕೆ ಬಿಸಿಲಿಂದ ರಕ್ಷಿಸ್ಲಿಕ್ಕೆ ಅದು ಅದಕ್ಕೆ ಯೂಸ್ ಮಾಡ್ತಾರೆ. ಮತ್ತೆ ಹುಲಿವೇಷದವ್ರು ತಗೊಂಡ್ ಹೋಗ್ತಾರೆ, ಗಣಪತಿಗೆ ಪೇಂಟಿಂಗ್ ಗೆ ತಕೊಂಡ್ ಹೋಗ್ತಾರೆ. ಮತ್ತೆ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕುವಾಗ ಬಿಸಿ ಆಗ್ತದಲ್ಲ ನೆಲ, ಆ ಅದಕ್ಕೂ ಯೂಸ್ ಮಾಡ್ತಾರೆ. ಅಂದ್ರೆ ಇದರಲ್ಲಿ ಮೇನ್ ಆಗಿ ತಂಪಿನ ಗುಣ ಉಂಟು, ಹಾಗೆ ಕೂಲ್ ಮಾಡ್ತಾ ಉಂಟು ಇದು. ಆ, ನಮ್ಮದು ಹೇಗೆಂದ್ರೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಆ, ನಾವು ಟ್ರಾನ್ಸ್ಪೋರ್ಟ್ ಅಲ್ಲಿ ಎಲ್ಲಿಗೆ ಎಲ್ಲಿಗೂ ಬ- ಕಳಿಸಿಕೊಡ್ತೇವೆ, ಭಾರತದಲ್ಲಿ ಎಲ್ಲಿಗೂ ಕಳಿಸಿಕೊಡ್ತೇವೆ. ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ಅವ್ರು ಎಷ್ಟು ಕ್ವಾಂಟಿಟಿ ಬೇಕು, ಯಾವ ಕಲರ್ ಬೇಕು ಅಂತ ಹೇಳಿದ್ರೆ ರೆಡಿ ಮಾಡಿ ಅವರ ಊರಿಗೆ ಕಳಿಸಿಕೊಡ್ತೇವೆ.